ಅವರ ಜೀವನದಾಗ ಒಂದು ಬಾಲ್ಯದ ಘಟನಾ ಬರ್ತದ. ಇಂಥವಿದ್ರ ಮಕ್ಕಳು, ಇಂಥವಿದ್ರ ಮಕ್ಕಳು. ಬಸವಣ್ಣ ಎಂಟು ವರ್ಷದವ, ಹೊರಗ ಆಡಾಕ ಹೋಗಿದ್ದ. ಅವನಿಗೆ ನೀರಡಿಕೆ ಆಗಿತ್ತ, ಮನೆಗೆ ಬಂದ. ಮನೆಗೆ ಬಂದ ಅವ್ರ ಅವ್ವ ಕೇಳ್ದ, ಯಾವ ನೀರಡಿಕೆ ಆಗ್ಯದ, ನೀರು ಕೊಡು. ಅವ್ರ ಅವ್ವ ಹೇಳಿದಳ, ಅಪ್ಪ ನಿಮ್ಮಪ್ಪ ಮಾದರ್ಸ ದೇವ್ರ ಪೂಜಾ ಮಾಡಾಕತ್ಯಾನ, ಇನ್ನೂ ಪೂಜಾ ಮುಗ್ದಿಲ್ಲ, ಮನ್ಯಾನ ನೀರೆಲ್ಲ ಮಡಿ ನೀರದಾವ, ಇನ್ನೊಂದು ಗಳಿಗೆ ಬಿಟ್ಟು ಬಾ ಅಂದಳು. ಮತ್ತೆ ಆಡಾಕ ಹೋದ. ಮತ್ತೆ ಆಡಿ ಮನ್ಯಾಗ ಬಂದ, ಯಾವ ನೀರಂದ. ಏ ಇನ್ನೂ ನಿಮ್ಮ ಅಪ್ಪನ ಪೂಜಾ ಮುಗ್ದಿಲ್ಲ, ನೀರೆಲ್ಲ ಮಡಿ ನೀರದಾವ, ಇನ್ನೊಂದು ಗಳಿಗೆ ಬಿಟ್ಟು ಬಾ ಅಂದಳು. ಹಿಂಗ ಬಂದಾಗೊಮ್ಮೆ ಬಂದಾಗೊಮ್ಮೆ ತಾಯಿ ನೀರ ಕೊಡ್ಲಿಲ್ಲ. ಯಾಕ ಮಾದರ್ಸ ಏನು ಪೂಜಾ ಮಾಡಾಕತ್ತಿದ್ದ, ಇನ್ನೂ ಅವನ ದೇವರ ಪೂಜಾನೇ ಮುಗುದಿಲ್ಲ. ಬೆಳಗಿನ ಒಂಬತ್ತು ಗಂಟೆಯಿಂದ ಮಧ್ಯಾಹ್ನದ ಮೂರು ಗಂಟೆ ಆಗ್ಯಾದ, ನೀರು ಕೊಡಲಿಲ್ಲ ತಾಯಿ. ಆಗ ಬಸವಣ್ಣ ಅಂಗಳದಾಗ ಹೋಗಿ ನಿಂತ್ಕೊಂಡ ಯೋಚನೆ ಮಾಡ್ದನಂತ. ಮಕ್ಕಳ ಕತಿ ಹೇಳ್ತೀನಿ ನಿಮಗೆ. ಏನು ಯೋಚನೆ ಮಾಡ್ದ? ಅವರು ದೊಡ್ಡದಾಗಿರುವಂಥ ಇಂಥ ಅಂಗಳ, ಆ ಅಂಗಳ ತುಂಬ, ಆ ಅಂಗಳದ ತುಂಬ ಒಂದೊಂದು ಫೂಟಿನ ತೆಗ್ಗುಗಳನ್ನು ತೆಗೆದವ. ಅಂಗಳ ತುಂಬ ತೆಗ ತೆಗೆದಾನೆ, ನೂರಾರು ಒಂದೊಂದು ಫೂಟಿನ ತೆಗ್ಗುಗಳನ್ನು ತೆಗೆದಾನೆ. ಅವಾಗ ಮಾದರಸ ಐದು ಗಂಟೆಗೆ ಪೂಜಾ ಮುಗಿಸಿ ಹೊರಗೆ ಬಂದ ನೋಡ್ದ. ಹೊರಗೆ ಬಂದ ನೋಡಿದ ಮೇಲೆ ಬಸವಣ್ಣ ಕೇಳ್ತಾನೆ, ಏ ಬಸವ, ಏ ಬಸವ, ಈ ಅಂಗಳದಾಗ ಹಿಂಗ್ಯಾಕೆ ಮಾಡಿದಿ, ಯಾಕೆ ತೆಗ್ಗ ತೋಡಿದಿ ಅಂತ ಕೇಳ್ದ. ಅವಾಗ ಬಸವಣ್ಣ ಅಂತಾನ, ಏನು ಮಾಡ್ಲಿ ಅಪ್ಪ, ನನಗ ನೀರಡಿಕೆ ಆಗಿತ್ತು, ಅವು ಕೇಳಿದ್ರ ನೀರು ಕೊಡಲಿಲ್ಲ, ಅವರ ನೀರು ಕೊಡಲಿಲ್ಲ, ನನಗರ ನೀರಡಿಕೆ ಆಗ್ಯಾದ, ಹೆಂಗಾರ ಮಾಡಿ ನೀರು ಕುಡಿಯೋಣ ಅಂತೇಳಿ ಬಾವಿ ತೋಡಿನಿ, ಬಾವಿ ತೋಡಿನಿ ಅಂದ ಬಸವಣ್ಣ. ಆಗ ಮಾದರಸ ಅಂತಾನೆ, ಏನು ಹುಚ್ಚಿದಿದೆಯೋ ಬಸವ ಅಂದವ. ಅಲ್ಲ, ಈ ಅಂಗಳ ತುಂಬ ಏನು ತೆಗ್ಗ ತೆಗದಿಯಲ್ಲ, ಹಿಂಗ ತೆಗಿಲಾರ್ದ ಒಂದ ತೆಗ್ಗಿನ್ಯಾಗ ತೆಗ್ಗ ತಕ್ಕೋತ್ ಹೋಗಿದ್ದಿ ಅಂದ್ರ ಬಾವಿ ಆತಿತ್ತ, ನಿನಗೆ ಕುಡಿಯಾಕ ನೀರು ಸಿಗ್ತಿದ್ದ, ಹಿಂಗ್ಯಾಕ ಮಾಡಿದಿ ಅಂದವ. ಬಸವಣ್ಣ ಅಂದ, ಯಪ್ಪ ಖರೆ ಅದ ಅಂದವ. ನಾ ಹೆಂಗ ಒಂದ ತೆಗ್ಗಿನ್ಯಾಗ ತೆಗ್ಗ ತೆಗದದರ ನನಗ ಕುಡಿಯಾಕ ಬಾವಿಯಾಗಿ ಕುಡಿಯಾಕ ಹೆಂಗ ನೀರು ಸಿಗುತ್ತಿತ್ತ. ಮುಂಜಾನೆ ಒಂಬತ್ತು ಗಂಟೆಯಿಂದ ಈಗ ಮಧ್ಯಾಹ್ನದ ಮೂರು ಗಂಟೆವರೆಗೆ ಹದಿನೆಂಟು ದೇವರ ಪೂಜಾ ಏನು ನೀ ಮಾಡಿಯಲ್ಲ, ಈ ಹದಿನೆಂಟು ದೇವರ ಪೂಜಾ ಮಾಡದ ಬಿಟ್ಟು ಒಂದು ದೇವರ ಪೂಜಾ ನೀ ಮಾಡಿದ್ದೆ ಅಂದ್ರ ನಿನಗ ದೇವರು ಸಿಗ್ತಿದ್ದ ಅಂದ ಬಸವಣ್ಣ.
ಮಕ್ಕಳು ಮಕ್ಕಳು ಮಕ್ಕಳ ಕತೆ ಹೇಳ್ತೀನಿ. ಸಾವಿರ ಸಾವಿರ ಮಕ್ಕಳ ಬಗ್ಗೆ ಹೇಳ್ತೀನಿ ನಿಮಗೆ. ಶಿಶುನಾಳ ಶರೀಫನ ಹೆಸರು ಕೇಳಿರಿ. ಶರೀಫನಿಗೆ ಎಂಟು ವರ್ಷ, ಗೋವಿಂದ ಭಟ್ಟರಿಗೆ ಎಂಬತ್ತು ವರ್ಷ. ಆ ಯ ಅಲ್ಲೇನೋ ಮಾತಾಡ್ತಾರ ನೋಡಿ. ಗೋವಿಂದ ಭಟ್ಟರಿಗೆ ಎಂಬತ್ತು ವರ್ಷ. ಶರೀಫನ ಒಯ್ದ ಗೋವಿಂದರ ಭಟ್ರ ಮುಂದ ನಿಂದಿರ್ಸಿದ್ರಂತ. ಆಗ ಗೋವಿಂದ ಭಟ್ರ ಶರೀಫನಿಗೆ ಕೇಳದರಂತ. ನೋಡ್ರಿ, ಮಕ್ಕಳ ಬಗ್ಗೆ ಹೇಳಾಕತ್ತೀನಿ. ಏನು ಕೇಳಿದ್ರು ಶರೀಫನಿಗೆ ಅಂದ್ರ, ಏ ಶರೀಫ, ಏ ಶರೀಫ, ನಿಮ್ಮ ಅಪ್ಪನ ಹೆಸರೇನು ಅಂತ ಕೇಳಿದರು. ಇವನಿಗೆ ಎಂಟು ವರ್ಷ, ಗುರುಗಳಿಗೆ ಎಂಬತ್ತು ವರ್ಷದ ಯಜಮಾನ. ಆಗ ಶರೀಫ ಹೊಳ್ಳಿ ಗುರುಗಳಿಗೆ ಕೇಳದನಂತ, ಗುರುನಾಥ ಗುರುನಾಥ, ಯಾವ ಅಪ್ಪನ ಹೆಸರು ಹೇಳಿ ಅಂತ ಅವ ಕೇಳದನಂತ. ಆಗ ಗೋವಿಂದ ಭಟ್ರ ಅಂತಾರೆ, ಏ ಒಂದು ಜೀವಕ್ಕ ಎಷ್ಟು ಜನ ಅಪ್ಪದೇರಿರ್ತಾರೋ ಅಂದವ. ಒಂದು ಜೀವಕ್ಕ ಎಷ್ಟು ಜನ ಇರ್ತಾರೆ? ಆಗ ಶರೀಫ ಅಂದ, ಒಂದು ಜೀವಕ್ಕ ಇಬ್ಬರು ಅಪ್ಪದೇರು, ಇಬ್ಬರು ಅಪ್ಪದೇರು ಅಂದವ. ಆಗ ಗೋವಿಂದ ಭಟ್ರ ಅಂತಾರೆ, ಹಂಗಾದ್ರೆ ನೀನು ಇಬ್ಬರು ಅಪ್ಪದೇರು ಎಲ್ಲಾರ ತೋರ್ಸ ಅಂದವ. ನೀನು ಇಬ್ಬರು ಅಪ್ಪದೇರು ಎಲ್ಲಾರ ಅಂದಗಳಿಗೆ ಶರೀಫ ಹೇಳ್ದ, ನಾನು ಆಕಾಶದಾಗಿದ್ದೆ, ಆಕಾಶದಿಂದ ಈ ಭೂಮಿಗೆ ತಂದಿರುವ ಹಡದಿರುವಂಥ ಅಪ್ಪ ಇಲ್ಲಿ ನಿಂತಾನ, ಇವ ಹಡದಪ್ಪ ನನಗ. ನನ್ನನ್ನು ಆಕಾಶದಿಂದ ಭೂಮಿಗೆ ತಂದಿರುವಂಥ ಹಡದಪ್ಪ ಇವ. ನಾಳೆ ನನ್ನನ್ನು ಈ ಭೂಮಿಯಿಂದ ಆಕಾಶದ ಎತ್ತರಕ್ಕ ಏನು ಬೆಳೆಸ್ತೀಯಲ್ಲ, ನೀ ನನ್ನ ಪಡದಪ್ಪ ಅಂತ ಹೇಳ್ದನಂತ. ಅವ ನನ್ನ ಹಡದಪ್ಪ, ನೀ ನನ್ನ ಪಡದಪ್ಪ. ಮಕ್ಕಳಂದ್ರ ವಿಚಾರಗಳು ಹೇಳಾಕತ್ತಿ. ನಮ್ಮೂನು ಅದಾವು ಮಕ್ಕಳು. ಒಮ್ಮೆ ಮುತ್ಯ ಮೊಮ್ಮಗ ಮನೆ ಮುಂದೆ ಕೂತಿದ್ದು ಅಂತ, ಚಳಿಗಾಲ. ಮುತ್ಯಾಗ ಎಂಬತ್ತು ವರ್ಷ, ಮೊಮ್ಮಗನಿಗೆ ಹನ್ನೆರಡು ವರ್ಷ. ಒಳ್ಳೆ ಚಳಿ ಕಾ ಬಿಸಿಲು ಕಾಸ್ಕೋತ್ ಕೂತಾವ. ಒಮ್ಮದೊಮ್ಮಲೆ ಆ ಮೊಮ್ಮಗ ಆ ಮೊಮ್ಮಗ ಮುತ್ಯಾಗ, ನೀ ಒಳಗೆ ಹೋಗು, ಒಳಗೆ ಹೋಗು, ಒಳಗೆ ಹೋಗು ಅಂದ. ನೀ ಒಳಗೆ ಹೋಗಂದಗಳಿಗೆ ಆ ಮುದುಕಂತ, ಲೇ ಈಗ ಬಿಸಿಲು ಬಿದ್ದದ, ಚಳಿ ಅದ, ಜರ ನಾ ಕಾಸ್ಕೊಳಕತ್ತೀನಿ, ನಾ ಹೋಗಲ್ಲ ಅಂದ. ಮತ್ತ ಒಂದು ಗಳಿಗೆ ಆದಮೇಲೆ, ಏ ನೀ ಒಳಗೆ ಹೋಗ ಅಂದವ. ನೀ ಒಳಗೆ ಹೋಗು ಅಂದಗಳಿಗೆ ಮತ್ತ ಅವ ಒಳಗ ಹೋಗ್ಲಿಲ್ಲ. ಮತ್ತೆ ಈ ಹುಡುಗ, ಮುತ್ಯ ನೀ ಮನ್ಯಾಗ ಹೋಗು, ಮುತ್ಯ ನೀ ಮನ್ಯಾಗ ಹೋಗ ಅಂದ. ಯಾಕ ತಲಬಾಗಲ ಮುಂದೆ ಕಟ್ಟಿ ಮೇಲೆ ಕುಂತಿದ್ದೀವು.
ಆ ಮುದುಕ ಮೊಮ್ಮಗನಿಗೆ ಕೇಳ್ದ, ಲೇ ತಮ್ಮ, ನನಗ್ಯಾಕ ಒಳಗೆ ಹೋಗಂತೀರಿ, ಹಣ್ಣು ತೊಗಲ ಜರ ಬಿಸಿಲು ಕಾಸಾಕತ್ತೀನಿ, ನನಗ್ಯಾಕೆ ಒಳಗೆ ಹೋಗಂತಿ ಅಂದವ. ಇಲ್ಲ ಮುತ್ಯ, ಅಲ್ಲಿ ನಮ್ಮ ಸಾಲಿ ಮಾಸ್ತರ್ ಹೊಂಟಾನ, ನೀ ಒಳಗೆ ಹೋಗಂದವ. ಅಲ್ಲಲ್ಲಿ ನೀ ಸಾಲಿಗೆ ಹೋಗಿಲ್ಲ, ಮತ್ತು ನೀ ಅಂಜಿ ಬೈತಾರ ಹೊಡಿತಾರ ಅಂತ ಏನ ನೀ ಒಳಗೆ ಹೋಗ್ಬೇಕ, ಏನ ನಾ ಒಳಗೋಲಿ ಅಂದವ್ರ ಮುತ್ಯ. ಅವಾಗ ಹುಡುಗ ಮುತ್ಯಾಗ ಹೇಳ್ದನಂತ, ಮುತ್ಯ ನಿನಗೆ ಯಾಕೆ ನಾ ಒಳಗೆ ಹೋಗನ್ನಕತ್ತೀನಿ ಅಂದ್ರೆ ಮಾಸ್ತರ್ಗ ಹೇಳಿ ಬಂದೀನಿ. ಏನು ಹೇಳಿ ಬಂದೀನಿ? ನಾನು ಎಂಟು ದಿನ ಸಾಲಿಗೆ ಬರಲ್ಲ, ನಮ್ಮ ಮನ್ಯಾಗ ನಮ್ಮ ಮುತ್ಯ ಸತ್ತಾನ ಬರಲ್ಲ ಅಂತೇಳಿನಿ, ನೀವು ಒಳಗೆ ಹೋಗು ಅಂದವ. ಇದಕ್ಕೂ ಚಪ್ಪಳಿ ಹೊಡಿತೀರೇನು ಮತ್ತೆ? ಕಾರಣ ನಿಮಗೆ ಯಾಕೆ ಹೇಳಿದೆ ಅಂದರೆ, ಮಕ್ಕಳು ಅಂದ್ರೆ ಹೀಗಿರೋದಲ್ಲ. ಮಕ್ಕಳ ವಿಚಾರಕ್ಕೆ ಬಂದರೆ ನಾವೆಲ್ಲ ಚಿಂತನೆಯನ್ನು ಮಾಡಬೇಕಾಗ್ಯದ.